ಏನಣ್ಣ ಬಿರಿಯಾನಿ ಆಯ್ತಾ? ಎರಡು ಬಿರಿಯಾನಿ ಕೊಡಿ, ಚಿಕನ್ ಬಿರಿಯಾನಿ. ಕಾಂತಾರ ಹಾಕ್ಬಿಟ್ಟಿರ ಏನ್ರಿ? ಆ ಕದ ಹಾಕೊಂಡ್ ನೀವೇನು ಕುಚ್ಚು ಕುಚ್ಚು ಮಾಡಕಂತೀರ ಒಬ್ರೇ? ಏ, ಓಪನ್ the door. ನಮ್ ಕೇಕ್ ಮಾಸ್ಟರ್ನ ಮಾತಾಡ್ಸಕ್ ಬಂದೀನಿ ಇವಾಗ. ಮೇಲಿದ್ದಾನೆ ಬಡ್ಡಿ ಮಗ. ಇಷ್ಟು ಫ್ಲೋರ್ ಹತ್ತೋಗ್ಬೇಕಂತಂದ್ರೆ ನಂಗೆ ಬೇಜಾರಾಗುತ್ತೆ. ಇದೊಂದು ಲಾಕ್ ಮಾಡಿದ್ದಾರೆ. ನಾಯಿಗೆ ಇದ್ರೆ ಕಷ್ಟ ಗಾಯ್ಸ್. ನಾಯಿ ಇಲ್ಲ ಅಂತ ಅನ್ಕೊಂತೀನಿ. ಹಂಗೆ ಹೋಗ್ಬಿಡೋಣ ಇವಾಗ ಸೈಲೆಂಟ್ ಆಗಿ. ಲಾಕ್ ಏನ್ ಮಾಡೋದ್ ಬೇಡ, ಹಂಗೆ ಸೈಲೆಂಟ್ ಆಗಿ ಹತ್ತಿ ಬಿಡೋಣ ಇವಾಗ ಪಟ್ಟಣ. ಬಾ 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 ಬಾ. ನಿಜ ಇದು ಹತ್ತಬೇಕಂತ ಅಂದ್ರೆ ನನಗೆ ಭಾಳ ಕಸು ಬೇಕು, ಭಾಳ ಕಸು ಬೇಕು. ಏನೋ ತಿಂದಿರ್ಬೇಕು, ಪಪ್ಸ್ ಗಿಪ್ಸ್. ತಲೆ ಕೆಟ್ಟೋಗುತ್ತೆ ಇದನ್ನ ಹತ್ಬೇಕಂತ ಅಂದ್ರೆ. ನೋಡಿ ಹೇಗೆ ಮತ್ತೆ ಇದನ್ನ ಹತ್ಬೇಕು. ಇದೇನಿದು ನೋಡಿ.
ನಾನು ಹೇಳ್ದೆ ಅಲ್ಲ, ಲೌಡಾನು ಆಗಲ್ಲ ಅಂತ.
ಕೇಕ್ ಮಾಸ್ಟ್ರು ಸರಿತ್ನ ತಿಂದು ಮಕ್ಕಂಡಿರ್ತಾರೆ ಇವಾಗ. ರೂಮ್ ನೋಡಿ ಇಷ್ಟೇ ಇರೋದು ಪಾಪ. ಹಂಗಾಗಿ ಅವ ಚೇಂಜ್ ಮಾಡ್ಬೇಕು ರೂಮ್ ಅಂತಿದ್ದ. ಬೇರೆ ಕಡೆ ನೋಡ್ಬೇಕು ರೂಮು, ನಂಗೆ ಇದು ಅಡ್ಜಸ್ಟ್ ಆಗ್ತಾ ಇಲ್ಲ. ನೋಡಲೆ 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 ಅಂತ ಅಂದ, ನಾನು ನೋಡಿಲ್ಲ. ನೋಡಿ ಇಷ್ಟೇ ಇದೆ, ಅವ್ರಿಗೆ ಅಡ್ಜಸ್ಟ್ ಆಗ್ತಾ ಇಲ್ಲ. ಅವ್ರಿಗೆ ಸಿಗೋ ಸ್ಯಾಲ್ರಿಗೆ ಈ ರೂಮ್ ಅಲ್ಲ ಗಾಯ್ಸ್. ಏನಂತೀರ? ಈ ರೂಮ್ ಅಲ್ಲ ಇದು ಲೌಡ. ಅವ್ರಿಗೆ ದೊಡ್ಡ ರೂಮೇ ಬೇಕು, ಯಾಕಂತಂದ್ರೆ ಚಿಲ್ಲಾಗಿ ಎಂಜಾಯ್ ಮಾಡೋರು ಅವರು. ಅವ್ರ ಜೊತೆ ನಾವು ಕೂಡ ಎಂಜಾಯ್ ಮಾಡ್ಬೇಕಪ್ಪ ಅಂತ ದೊಡ್ಡ ರೂಮೇ ಆಗ್ಬೇಕು. ಏ, open the door, open the door bro. Cake master, ಮಾಸ್ಟ್ರೇ door open ಮಾಡ್ರಿ. ಮಾಸ್ಟ್ರೇ ಓಪನ್ ಮಾಡ್ರಿ ಡೋರು. ನಮ್ಮನ್ನ ಅಲ್ಲಿಂದ ಕಳಿಸಿದ್ರು, ಮಾಸ್ಟರ್ ಇದಾರೆ ಅಂತ ಅಂದ್ಬಿಟ್ಟು. ಮಾಸ್ಟ್ರೇ ಓಪನ್ ಮಾಡಪ್ಪ ಬೇಗ ಓಪನ್ ಮಾಡ್ರಿ
ಓಹೋ, ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಮಾಸ್ಟ್ರೇ. ಏನ್ರಿ ಆ ಕದ ಹಾಕೊಂಡ್ ನೀವೇನು ಕುಚ್ಚು ಕುಚ್ಚು ಮಾಡಕಂತೀರ ಒಬ್ರೇ?
ಆಹಾ ಗುರು, ಡಗಾರ್ಗಳಿದ್ದಂಗಿದೆ, ಬರ್ತಾರೆ ಕೇಳ್ಕೊಂಬರ್ತೀನಿ.
ಯಾರ ಇದಾರ ಒಳಗಡೆ? ಏ ಓಪನ್ ಮಾಡಲೇ, ಏ ಓಪನ್ ಮಾಡಲೆ ಡೋರು. ನೋಡಿ ಇಲ್ಲಿ ಕಾಣ್ತಾನೆ ಬಡ್ಡಿ ಮಗ, ಕರೆಂಟ್ ಆಫ್ ಮಾಡ್ಕೊಂಡ. ಏನ್ರಿ ಮಾಸ್ಟ್ರೇ, ಚೆನ್ನಾಗಿ ಚೆನ್ನಾಗಿ ಸಖತ್ತಾಗಿ ಕಾಣ್ತಾ ಇದೀರಾ. ಯಾವ ತಗೊಂಡ ಟಿ ಶರ್ಟ್?
ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯ.
ಸೈಕಾಗಿದೆ.
ಟಿ ಶರ್ಟ್ ತಗೊಂಡು ಒಂದೆರಡು ತಿಂಗಳಾಯ್ತು.
ಅಯ್ಯ ಚೆನ್ನಾಗೈತಲ್ಲ ಟಿ ಶರ್ಟು.
ಚೆನ್ನಾಗಿದೆ, ತಗೊಂಡದ್ದು.
ಇದು ಕೆಲಸ ಮ್ಯಾಗ ಯೂಸ್ ಮಾಡ್ತಿದ್ನಾ?
ಹ್ಞೂ, ಕೆಲ್ಸದ ಮ್ಯಾಗ 500 ರೂಪಾಯಿ 600 ರೂಪಾಯಿ ಕೊಟ್ಟು ಕೆಲ್ಸದ.
ಅದಕ್ಕೆ ನೋಡಿದೆ ಸ್ವಲ್ಪ ಗಲೀಜಾಗಿತ್ತಲ್ಲ ಇಲ್ಲಿ, ಅದಿಲ್ಲಿ ವಾಟರ್ ಬಿದ್ದದು.
ಇಲ್ಲ, ಕುಂಕುಮ ಹತ್ತಿದ್ದು, ಈಗ ಸ್ನಾನ ಮಾಡಿ ಬಂದೆ ಫ್ರೆಶ್ ಆಗಿ.
ಹಾ, ಏ ಡ್ಯೂಟಿ ಹೋಗ್ಬೇಕಾ ಈಗ?
ಈಗ ಎಂತ ಡ್ಯೂಟಿ ಮುಗೀತು.
ಮುಗೀತಾ?
ಡ್ಯೂಟಿ.
ಬರೀ ನಿನ್ಗೆ ಅದೇ ಒತ್ತ ಹೋದ್ರೆ ಸೀದಾ ಟಾಯ್ಲೆಟ್ ರೂಮ್ ಮಾಡೋಕೆ. ಅದೇ ಅಂದೆ ನಮ್ಮ ಫಾಲೋವರ್ಸ್ಗೆ, ರೂಮು ಭಾಳ ಸಣ್ಣದೈತೆ ಒಂದು, ಅವನ ಸ್ಯಾಲ್ರಿಗೆ ರೂಮ್ ಅಲ್ಲ ಗಾಯ್ಸ್, ಅವನು ದೊಡ್ಡ ರೂಮ್ ಹುಡುಕ್ಬೇಕಂತೆ ಅಂತ ಅಂದೆ.
ನೀನು ತಗೊಬರೋಣ ನಡಿ. ಹಾಂ
ನೋಡೋಣ ಯಾವ್ದು ರೂಮ್ ಮಾಡ್ತೀಯ.
ಹಾಂ, ಬೇಡ ಬೇಡ ಬೇಡ.
ಈ ಸ್ವಲ್ಪ ತೋರಿಸಿದ್ರೆ ಆಲ್ರೆಡಿ ಗಾಯ್ಸ್, ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ, ಅದರಲ್ಲಿದೆ. ಇವನ್ ರೂಮ್ ತೋರಿಸಿದ್ದೀನಿ.
ಹಾಂ, ತೋರಿಸಿದಲ್ಲ.
ಏನಲ್ಲ ಲೌಡಾನು ಚೆನ್ನಾಗಿಲ್ಲ ರೂಮು, ಒಂದು ಚಿಕ್ಕದು ನೋಡಿ, ಇಲ್ಲಿ ಇಲ್ಲೇ ಕಾಣಿಸುತ್ತೆ ನಿಮಗೆ.
ಹಾಂ, ಸಾಕು.
ಇದ್ರ ಮೇಲೆ ಅರ್ಥ ಮಾಡ್ಕೊಳ್ಳಿ ರೂಮ್ ಎಷ್ಟು ದೊಡ್ಡದಿದೆ ಅಂತ. ಏ ಆನ್ ಮಾಡಲ್ಲ, ತೋರಿಸಿದ್ದೀನಿ.
ಏ ದಿಗಂತದಲ್ಲಿ ಕ್ಲೀನ್ ಮಾಡಿಲ್ಲ, ಏನಿಲ್ಲ ಅಲ್ಲಿ.
ಏಯ್ ಹಾ ಕ್ಲೀನ್ ಮಾಡಿಲ್ಲ.
ಹಾಂ, ಏ ಬೇಡ
ಏ ಬ್ಯಾಚುಲರ್ಸ್ ಲೈಫ್ ಹಂಗೆ, ಬಚಲ್ ಲೈಫ್ ಇದ್ದಂಗೆ ತೋರ್ಸ.
ಬೇಡ.
ಏ ಅಣ್ಣ ಕೀ ಐತಂತಲ್ಲ, ಅವ್ನು ಆ ಬೈಕ್ ಎಲ್ಲ ಇಟ್ಟು ಹೋಗ್ತೀನಿ, ಅವ್ನು ವಾಶ್ ಮಾಡ್ತಾನಂತ.
ಹಾಂ ಹಾಂ,
ಆ ಬೈಕಲ್ಲಿಟ್ಟು ಆ ಬೈಕ್ ತಗೊಂಡು ಹೋಗ್ತಾನೆ, ಹಳೆ ಬೈಕ್.
ಈ ಮತ್ತೆ ಇದನ್ನ
ಇದು ವಾಶ್ ಆಗ್ಬೇಕದು ಬೈಕು, ಭಾಳ ಗಲೀಜಾಗೈತೆ. ವಾಶ್ ಮಾಡ್ಕೊಂಡು ತಗೊಂಬರ್ತಾನಂತ ಮನೆಗೆ.
ಅಲ್ಲೆಲ್ಲ ತೋರಿಸ್ಬೇಕ, ಮನೆ ತೊಳಿಬೇಕ, ಮನೆ ನೀರು ಐತಿ,
ಮನೆ ತಗೊಂಬರ್ತಾನ, ಅದ ಮನೆ ಬರ್ತಾನಂತೆ. ಮನ್ಯಾಗ ಬೇಡ ಈಗ, ಇಲ್ಲಿ ಸೈಕ ಬರ್ತೈತೆ ನೀರು ಎಲ್ಲ ಕ್ಲಿಯರ್ ಆಕೈತೆ ಹೊಲಸೆಲ್ಲ.
ಎಲ್ಲ ಕ್ಲಿಯರ್ ಆಗೈತಿ. ಇಲ್ಲೇ ನಾನು ಪುಕ್ಷ ತೊಗೊಡ್ತಾನ.
ಹಾ ಪುಕ್ಸಟನ ಮತ್ತೆ ಏನು ದುಡ್ಡು ಕೊಡ್ತಾ ಇಲ್ಲ ಪುಕ್ಸಟನೆ.
ಹಾಂ ಹಾಂ, ಪುಕ್ಷಟೆ ತಗೊಬರಲ್ಲ.
ಏನಂತಾರೆ ಗಾಯ್ಸ್, ಪುಕ್ಸಟನೆ ಮಾಡಿಸ್ತಾ ಇದ್ದೀನಿ, ಹಂಗಾಗಿ ಪುಕ್ಸಟೆ ಕೊಟ್ಟು ಹೋಗ್ತಾ ಇದ್ದೀನಿ.
ಬಂದಿರೋದೇ ನಿನ್ನೆ ಇದ್ರೆ ಕೆಲ್ಸಕ್ಕೆ ಬಂದವನೆ.
ಅಣ್ಣ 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 ಮುಚ್ಚು ಈಗ, ನೀನು ಹೋಗಿ ಒಳಗೆ ಕೀ ತಂಬ, ಲೈಟ್ ಹಾಕು ಒಳಗೆ ನಿಂದು.
ಹಾಂ ಹಾಂ,
ಈಗ ನಮ್ಮ ಕೇಕ್ ಮಾಸ್ಟರ್ದು ಗೈಸ್ ಹೋಮ್ ಟೂರ್ ಮಾಡ್ತೀನಿ ಇವಾಗ. ಹೋಮ್ ಟೂರ್ ಭಾಳ ಟೈಮ್ ಆಗುತ್ತೆ ಹೋಮ್ ಟೂರ್ ಮಾಡೋಕ್ಕೆ, ಯಾಕಂದ್ರೆ ಒಳಗಡೆ ಎಲ್ಲ ರೂಮ್ಸ್ ಇದಾವೆ ನೋಡಿ. ಲೈಟ್ ಅವಾಗ ಇವಾಗ ಆಫ್ ಆಗುತ್ತೆ, ನಾಗವಲ್ಲಿ ಇರ್ಬೇಕು ರೂಮಲ್ಲಿ.
ಇದೆ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾ ಏ ಹೋಮ್ ಟೂರ್ ಮಾಡ್ತಾನೆ ನೋಡಿ, ಇವಾಗ ಒಳಗಡೆ ಹೋಗ್ತಾ ಇದ್ದಾನೆ, ಇವಾಗ ಹೋಮ್ ಟೂರ್ ಮಾಡ್ತಾ ಇದ್ದೀನಿ, ನೋಡ್ಕೊಂಬಿಡಿ ಹಿಂಗೆ.
ಬೇಡ. ಏ ಇಲ್ಲ, ಯಾವ ಟೂರ್ ಬೇಡ ಇಲ್ಲಿ.
ಗೈಸ್ ಏನ್ ಗೊತ್ತಾ, ಒಂದೇ ಒಂದು ರೂಮ್ ಇದೆ ಅಷ್ಟೇ, ಒಂದ್ ರೂಮ್ ಇದೆ, ಬಟ್ ಒಳಗಡೆ ಒಂದು ಟಾಯ್ಲೆಟ್ ರೂಮ್ ಇದೆ ಅಷ್ಟೇ. ಹಂಗಾಗಿ ಹಂಗ್ ಮಾಡ್ತಾನೆ ಅವ ಬಡ್ಡಿ ಮಗ. ಸರಿ ಓಕೆ, ಮತ್ತೆ ಬೇರೆ ಕಡೆ ಅವ್ರ ರೂಮ್ ಶಿಫ್ಟ್ ಮಾಡ್ತಾರೆ, ಅವಾಗ ತೋರಿಸ್ತೀನಿ ರೂಮ್ ಹೆಂಗಿದೆ ಅಂತ ಅಂದ್ಬಿಟ್ಟು.
ಸರಿ, ಬಾಯ್ ಬಾಯ್
ಸರಿ ಬಾಯ್, ಒಂದ್ ಬಾಯ್ ಮಾಡ್ಬಿಡು ನೋಡಿ.
ಬಾಯ್.
ಸರಿ ಬರ್ಲಾ?
ಹಾಂ,
ಇಲ್ಲಿಂದ ಕೆಳಗಡೆ ಇಳಿದು ಬೇಕು ಗೈಸ್ ನೋಡಿ, ಅಲ್ಲಿದೆ ಬೈಕ್ ಎಲ್ಲ ನಂದು. ನನ್ನ ಬೈಕ್ ಎಲ್ಲಿದೆ? ಹಳೆ ಬೈಕು, ಬೈಕು ಅಲ್ಲೆಲ್ಲೇ ಇರ್ಬೇಕು ಬೈಕು. ಏ ಬೈಕ್ ಎಲ್ಲ ತಂದು?
ಅಲ್ಲೇ ಗೇಟ್ ಒಳಗಡೆ ಐತಿ.
ಹಾ ಗೇಟ್ ಒಳಗಡೆ ಆಯ್ತಾ? ಬರ್ತೀಯಾ ಬೇಕ್ರಿಗೆ?
ಏನ್ರ ಕೊಡಿಸ್ತೀಯಾ?
ನಿಮ್ ಬೇಕ್ರಿ ಬಾ.
ಏನ್ರ ಕೊಡಿಸ್ತೀಯಾ?
ಹಾ ಬಾ ನಿಮ್ ಬೇಕ್ರಿಗೆ.
ಏನು ಕೊಡಿಸ್ತೀಯಾ? ನಮ್ಮ ಬೇಕ್ರಿಗೆ ಬೇಡ, KKP ಹೋಗೋಣ.
ಹಾ ಕೇಕ್ ಕೆಪೆಗೆ ಹೋಗಿ ಹೇ ಜಾಮೂನ್ ತಿಂತೀಯ?
ಅದು ಜಾಮೂನ್ ಸಖತ್ತಾಗಿ ಮಾಡ್ತಾರೆ, ಜಾಮೂನ್ ಚೆನ್ನಾಗಿ ಮಾಡ್ತಾರೆ.
ಹೇ ಬೇಡ, ಜಾಮೂನ್ ಗಿಮೂನ್ ಏನು ಬೇಡ, ಬಾ ಬಿರಿಯಾನಿ ಕೊಡಿಸ್ತೇನೆ ಬಾ.
ಹಾಂ, ಮತ್ತೆ ಪ್ಯಾನ್ ಸೀರಿಯಸ್ ಆಗಿ ತಡಿ ಬರ್.
ಹಾಂ ಸೀರಿಯಸ್ ಬಿರಿಯಾನಿ ಕೊಡಿಸ್ತೇನೆ ಬಾ. ಆ ಕಡೆಯಿಂದ ಬಿಟ್ಟು ಬಿಡಕ್ಕೆ ಬರಲ್ಲ ನಾ.
ಇಲ್ಲೇ ಇಲ್ಲೇ ಸ್ಟ್ಯಾಚು ಹತ್ರ, ಈ ಕೆಳಗಡೆ ಪೆಟ್ರೋಲ್ ಬಂಕ್ ಹತ್ರ, ದೂರ ಏನು ಬೇಡ.
ಎಲ್ಲಿ ಸ್ಟ್ಯಾಚು ಅಂತಲ್ಲ? ಹಾಂ ಬಾ ಬಾ.
ಸರಿ ಬಂತೀರಿ.
ಬಿರಿಯಾನಿಗೆ ಆಲ್ರೆಡಿ ಫಿಕ್ಸ್ ಆದೆ ನೋಡಿ. ಹಿಂಗೆ ದೆಂಗ್ತಾನೆ ನನ್ನ. ಅಂದ್ರೆ
ಏ ಮಧ್ಯಾಹ್ನ ಊಟ ಮಾಡಿಲ್ಲ ಕಣೋ.
ಊಟ ಮಾಡಿಲ್ಲ ಅಲ್ಲ, 28,000 ಸ್ಯಾಲ್ರಿ ತಗಂತಿ, ಊಟ ಮಾಡಕ್ ಸಾಯ್ತೀಯ, ದುಡ್ಡು ಎಲ್ಲಿ ಇಡ್ತಿಲ್ಲ ನೀನು?
ಇಲ್ಲ.
ಅದಕ್ಕೆ ಜೇಬ್ ಮಾಡ್ಕೊಂಡಿಲ್ಲ ನೀನು. ಹಾ ಜೇಬ್ನ ಇಟ್ಕೊಂಡು ಎಲ್ಲಿ ಖರ್ಚು ಮಾಡಿಸ್ತಾರ ಅಂದು ಬಡ್ಡಿ ಮಗ.
ಅವತ್ತ ಏನ್ ಹೇಳಿದ ಗೊತ್ತಾ ಗೈಸ್, ಇವ ಹೊಸ ಫಸ್ಟ್ ಟೈಮಿಗೆ ಜಾಯಿನ್ ಆದ ಕೆಲ್ಸಕ್ಕೆ. ಅವಾಗ ಪಾರ್ಟಿ ಕೊಡಿಸ್ತೀನಿ ಅಂದ, ಲೌಡಾನು ಕೊಡಿಸ್ತಿಲ್ಲ.
ಯಾಕೆ ಪಾರ್ಟಿ ಏನ್
ಅದು ಸ್ಯಾಲ್ರಿ ಸಿಕ್ತು, ಅದೇನ್ ಮಾಡಿದ್ನ ಗೊತ್ತಿಲ್ಲ, ಮನೆ ಕಳಿಸಿರ್ತಾನೆ. ಓ ಚೂಪ ಅವ, ಭಾಳ ಚೂಪು. ಹಾ, ಈಗ ನೋಡಿದ್ರೆ ನೋಡಿ, ಪಾರ್ಟಿ ಕೊಡಿಸು ಅಂತ ಅಂದ್ರೆ ಏನು ಲೌಡಾನು ಇಲ್ಲ, ಪಾರ್ಟಿನೂ ಇಲ್ಲ, ಏನೂ ಇಲ್ಲ. ಏನಂತ ಅಂದ್ರೆ ಗೊತ್ತಾ, ನೀವು ಎಷ್ಟಾರು ತಿನ್ರಿ, ನಾ ಪಾರ್ಟಿ ಕೊಡಿಸ್ತೀನಿ ಫಸ್ಟ್ ಸ್ಯಾಲ್ರಿಗೆ ಅಂತ ಅಂದ. ಮಗ ಸುದ್ದಿಲ್ಲ ಸ್ಯಾಲ್ರಿ ಆದ್ಮೇಲೆ. ಬಾ ಬೇಗ. ಗೈಸ್ ಗೊತ್ತಿಲ್ಲ, ಇಲ್ಲಿ ಏನೋ ಫಂಕ್ಷನ್, ದೇವಸ್ಥಾನ ಪೂಜೆ ಅಂತ ಅನ್ಸುತ್ತೆ ಗುಡಿಲಿ. ಮಗ ಯಾವ ಗುಡಿ ಇದು?
ಇದು ದ್ರೌಪದಮ್ಮ.
ನೋಡಿ ಹೆಂಗ್ ಲೈಟಿಂಗ್ಸ್ ಎಲ್ಲ ಹಾಕಿದಾರೆ. ಇನ್ನೊಂದು ನಾವ್ ಎಲ್ಲಿ ಹೋಗ್ತಿದೀವಿ ಗೊತ್ತಾ ಇವಾಗ? ಮಗ ಎಲ್ಲಿ ಹೋಗ್ತಾ ಇದೀವಿ?
ಫಂಕ್ಷನ್ ಬಿರಿಯಾನಿ ತಿನ್ನಕ್ಕೆ.
ಬಿರಿಯಾನಿ ತಿನ್ನಕ್ ಗೊತ್ತಾಯ್ತು, ಅದೇ ಎಲ್ಲಿ, ಯಾವ್ದು?
ಹಾ, ಹೋಟ್ಲು ಆನೆ ಸರ್ಕಲ್ ಗೋಪಾಳ.
ಗೋಪಾಳ ಅಂತಲ್ಲ, ಆನೆ ಸರ್ಕಲ್ ಅಂತಲ್ಲ.
ದ್ರೌಪದಮ್ಮನವರ ದೇವಸ್ಥಾನ ಇದು.
ನೋಡಿ ದ್ರೌಪದಮ್ಮ ದೇವಸ್ಥಾನ.
ಜಾತ್ರೆ ಆಯ್ತು ನಿನ್ನೆಗೆ.
ನಿನ್ನೆ ಆಯ್ತಾ?
ಮೊನ್ನೆ ಚೆನ್ನಾಗಿ ಭಾರಿ ಮಸ್ತ್ ಆಯ್ತು, ಊಟ ಗೀಟ ಎಲ್ಲ ಭಾರಿ ಇತ್ತು. ಜನ ಅಂದ್ರೆ ಸಿಕ್ಕಾಪಟ್ಟೆ ಜನ.
ಹಾ, ಇಲ್ಲ
ಹಾ,
ಜೋರಾಯ್ತು ಜಾತ್ರೆ.
ಸಿಕ್ಕಾಪಟ್ಟೆ ಜೋರ ಆಯ್ತು. ಇಲ್ಲೇ ಐತೆ ನೋಡ್ರೆ.
ನೋಡಿ ಇಲ್ಲಿ ಹಾಕಿದ್ದಾರೆ ಬೋರ್ಡ್ ಎಲ್ಲ. ಗೈಸ್ ಏನ್ ದೂರ ಇಲ್ಲ, ಇಲ್ಲೇ ಆನೆ ಸರ್ಕಲ್ ಇದೆ ಅಲ್ವಾ, ಆನೆ ಸರ್ಕಲ್ ಅಂತಲ್ಲಿ ಹೋಗಿ ಬಿರಿಯಾನಿ ತಗೊಂಡು ಬಿರಿಯಾನಿ ತಿಂದು ಬರ್ತೀವಿ. ಯಾಕಂತಂದ್ರೆ ಇವನು ತಿಂದಿಲ್ಲ ಅಂತೆ ಬಿರಿಯಾನಿ, ಮಧ್ಯಾಹ್ನ ತಿಂದಿಲ್ಲ ಅಂತೆ, ಊಟ ಮಾಡಿಲ್ಲ, ಹಂಗಾಗಿ ಬಿರಿಯಾನಿ ತಿಂದಿಲ್ಲ ಅನ್ನಂಗಿಲ್ಲ, ಮಧ್ಯಾಹ್ನ ಊಟ ಮಾಡಿಲ್ಲ, ಹಂಗಾಗಿ ಕರ್ಕೊಂಡು ಹೋಗ್ತಾ ಇದ್ದೇನೆ. ಏ ಸಿಕ್ಕಾಬಿಡ ಲೈಟಿಂಗ್ಸ್ ಹಾಕ್ಯಾರ ಬಿಡಲ್ಲ
ಫುಲ್ ಹಾಕ್ಯಾರ.
ಅಲ್ಲಿ, ಎಂಟು ತನಕ ಹಾಕ್ಯಾರ.
ಇಲ್ಲಿವರೆಗೂ ಹಾಕ್ಯಾರ.
ಹಾ ಫೈನಲಿ ಆನೆ ಸರ್ಕಲ್ ಬಂತು ನೋಡಿ ಇವಾಗ. ಆನೆ, ದೊಡ್ಡ ಆನೆ, ಮರಿ ಆನೆ, ಮಾಲೆ ಹಾಕ್ಯಾರ ನೋಡಿ ಅಲ್ಲಿ. ಅದೇ ಆ ಕಡೆಗೆ ಹೋಗ್ತಾರ, ಇಲ್ಲಿರೋದು ಚಾರ್ಜ್ ಮಾಡ್ಬೇಕು, ಫುಲ್ ಆಗುತ್ತೆ ಇನ್ಸೂರೆನ್ಸ್ ಮತ್ತೆ.
ಹೋಟೆಲ್ ಶ್ರೀ ಪಂಜುರ್ಲಿ.
ಇದನಾ ಪಂಜುರ್ಲಿ ಹೋಟೆಲ್ ಶ್ರೀ ಪಂಜುರ್ಲಿ.
ಪಂಜುರ್ಲಿ.
ಯಾವ್ದೇ ಇವನ್ ಯಾವ್ದೇ ಹೇಳಿದ, ತಪ್ಪ ತಪ್ಪ ಎಲ್ಲ ಸುಳ್ಳು ಸುಳ್ಳು ಹೇಳ್ಬಿಟ್ಟ ಒಂದ್ ಅರ್ಧ.
ಭಾರಿ ಸಖತ್ತಾಗಿರುತ್ತೆ ಹೋಟ್ಲು ಬಿರಿಯಾನಿ.
ಸುಳ್ಳು ಹೇಳೇ ಕರ್ಕ ಬಂದ ನನ್ನ ಅಲ್ಲಿಂದ ಇಲ್ಲಿ ಸುಳ್ಳು ಹೇಳೇ ಕರ್ಕ ಬಂದ. ಒಟ್ನಲ್ಲಿ ಇಲ್ಲಿಗೆ ಬಿರಿಯಾನಿ ತಿನ್ನ ಕರ್ಕ ಬಂದ ಗೈಸ್, ಸುಳ್ಳು ಹೇಳಿ ಸುಳ್ಳು ಹೇಳಿ ಕರ್ಕ ಬಂದ ನೋಡಿ. ಹೋಟೆಲ್ ಶ್ರೀ ಪಂಜುರ್ಲಿ ಬಂದಿದ್ವು. ಬರೋ
ಮೀನೂಟ ಮೀನೂಟ ಬಿರಿಯಾನಿ ಕಬಾಬ್ ಎಲ್ಲ ಇದೆ.
ವಾ,
ಮೀನೂಟನೂ ಇದೆ.
ಮೀನು ಊಟ ಸಿಗುತ್ತಾ?
ಭಾರಿ ಚೆನ್ನಾಗಿದೆ.
ಒಳಗೋಣ ಒಳಗೋಣ.
ಹಾ,
ಏ ಒಳಗ್ ಕೂತ ನಮ್ಮ ಪೀಸಾಗಿ ಚಿನ್ನ ವಾರ ಇಲ್ಲಿ.
ಏನಣ್ಣ ಬಿರಿಯಾನಿ ಆಯ್ತಾ?
ಹಾಂ.
ಎರಡು ಬಿರಿಯಾನಿ ಕೊಡಿ, ಚಿಕನ್ ಬಿರಿಯಾನಿ.
ಹಾಂ.
ಕಾಂತಾರ ಹಾಕ್ಬಿಟ್ಟಿರಾ?
ಬೇರೆ ಸೈಡ್ಸ್ ಏನು ಬೇಕಾ?
ಹಾಂ, ಬಿರಿಯಾನಿ ಬೇಡ, ಇದು ಬೇಡ.
ಕಬಾಬ್ ಗಿಬಾಬ್? ಹಾಂ.
ಮಟನ್ ಎಷ್ಟು?
ಮಟನ್ 280.
280. ಹಾಫ್ ಕೊಡ್ತೀರಾ ಮಸಾಲ?
ಹ್ಞೂ, ಹಾಫ್ ಇಲ್ಲ.
ಫುಲ್ಲೇನಾ?
ಹಾಂ, ತಲೆ ತಲೆ ಇಲ್ಲ, ಫುಲ್ಲು ತಲೆ ಮಟನು ಬೋಟಿ ಹಾಫ್ ಹಾಫ್ ಬರುತ್ತೆ.
ಹಾಂ, ತಲೆ ಬುಟಿ ಪಾಟೆ ಅವೆಲ್ಲ.
ತಲೆವೆಲ್ಲ ಬೋಟಿ ಬೇಡ, ತಿನ್ನಲ್ಲ ನಾವು. ತಲೆ ಬೋಟಿ ಎಲ್ಲ
ಮಟನ್ ಫುಲ್ಲು.
ಒಂದು ಕೆಲಸ ಮಾಡಿ,
ನಾವು ಹೊಟ್ಟೆ ಅಷ್ಟು ತಿನ್ನೋದು.
ಕುಷ್ಕ ಕೊಡಿ.
ಹ್ಞೂ.
ಅಲ್ಲ, ಬಿರಿಯಾನಿ ಬೇಡ.
ಅಲ್ಲ ಕಣೋ, ಕುಷ್ಕ ತಗೊಂಡು ಮಟನ್ ಮಸಾಲ ತಗೊಂಡು.
ಹಾಂ, ಮಟನ್ ಮಸಾಲ.
ಹ್ಞೂ, ಹಾಂ, ಮಟನ್.
ಮಟನ್ ಮಸಾಲಾನಾ? ಮಟನ್ನು
ಹಾಂ,
ಮಸಾಲ ಇದೆ, ಫ್ರೈ ಇದೆ, ಯಾವ್ದು ಬೇಕು?
ಹೆಂಗೆ ಫ್ರೈ?
ಮಸಾಲ ಅಂದರೆ ಗ್ರೇವಿ ಬರುತ್ತೆ, ಫ್ರೈ ಅಂದರೆ ಸೆಮಿ ಗ್ರೇವಿ ಬರುತ್ತೆ.
ಎಷ್ಟು ಅದು?
280, 280.
ಸೇಮ್ ಎರಡು. ಹಾಂ, ಕೊಡಿ ಅದನ್ನ.
ಹ್ಞೂ, ರೇಟ್ ಸೇಮ್. ಯಾವ್ದು ಕೊಡಲಿ?
ಕೊಡಿ.
ಅದೇ ಕುಷ್ಕ ಕೊಡಿ, ಎರಡು ಕುಷ್ಕ, ಒಂದು ಮಟನ್ ಮಸಾಲ.
ಹ್ಞೂ ಹ್ಞೂ. ಮಸಾಲ ಗ್ರೇವಿ ಬೇಕಾ?
ಹಾಂ, ಗ್ರೇವಿ.
ದುಡ್ಡು ತಂದೆಯಾ ಅಷ್ಟು?
ಹಾಂ, ನೀನು ಇದೆಯಲ್ಲ ನೀನು.
ಹಾಂ, ಇರೋದೇ 200 ರೂಪಾಯಿ. ನಿಜವಾಗ್ಲೂ ಇಲ್ಲ, ನಾನು ಅದಕ್ಕೆ ಚಿಕನ್ ಬಿರಿಯಾನಿ ಹೇಳಿದ್ದು.
ಅಣ್ಣ ಅಣ್ಣ ಅಣ್ಣ, ಬನ್ನಿ ಬನ್ನಿ ಇಲ್ಲೇ, ಬನ್ನಿ ಇಲ್ಲೇ.
ನೀ ನೋಡಿದ್ರೆ ಏನೇನೋ ಏನೇನೋ ಆರ್ಡರ್ ಮಾಡಿಬಿಟ್ಟಿರಲ್ಲೇ. ಇಲ್ಲ, ತಂದು ಕೊಡಿ.
ಕೊಡಿ ಕೊಡಿ ಕೊಡಿ, ಪರವಾಗಿಲ್ಲ ಕೊಡಿ.
ಒಂದು ಮಟನ್ ಮಸಾಲ.
ಅಲ್ಲ, ಇಷ್ಟೆಲ್ಲ ಆರ್ಡರ್ ಮಾಡಿದ್ವಿ, ಓಕೆ ತಿನ್ನೋಣ, ಅದಕ್ಕೇನಿಲ್ಲ.
ಹಾಂ ಹಾಂ ಹಾಂ,
ನೀ ಯಾವಾಗ ಕೊಡಿಸ್ತೀಯ ಪಾರ್ಟಿ?
ಪಾರ್ಟಿ ನಾವು ಓಡಿಸ್ತೇನಪ್ಪ. ನೀನು ಇನ್ನೂ ಈಗಲೂ 300 ರೂಪಾಯಿ ಪಾರ್ಟಿ ಕೊಡ್ತೀನಿ,
ಪೇಮೆಂಟ್ ಆಗೋದೆಲ್ಲ, ಪೇಮೆಂಟ್ ಮುಚ್ಕೊಂಡಿರು.
ಕೊಡಿಸ್ತೇನೆ.
ಹಾಂ,
ಬೈಬೇಡ, ಬೈ ಮಾಡಿ ಸಿಟ್ಟು ಬರುತ್ತೆ.
ಅಲ್ಲ, ಪೇಮೆಂಟ್ ಯಾವಾಗ ಆಗೈತೆ? ಆಗೈತಾನೆ ಪೇಮೆಂಟ್?
ಪೇಮೆಂಟ್ ಆಗಿಲ್ಲ, ಪೇಮೆಂಟ್ ಆಗಿಲ್ಲ.
ಹಾಂ
ನಮ್ಮ ಸಾವ್ಕಾರ ಏನಂತಾರೆ ಗೊತ್ತಾ?
ಹಾಂ ಹಾಂ, ದುಡ್ಡು ಖರ್ಚು ಮಾಡಕ್ ಹೋಗ್ಬೇಡ, ಮನೆ ಕೊಡು ಅಂತ ಹೇಳ್ತಾನೆ ನಿಮ್ಮ ಸಾಕಾರ.
ಹಂಗೆ ಹಂಗಿಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ.
ಅವರಿಗೆ ಈಗ ಒಂದು 2 ತಿಂಗಳು ಅದು ಕೊಟ್ಟೆ ಇಲ್ಲ ಪೇಮೆಂಟು.
ಹಾಂ,
ಅದಕ್ಕೆ ಏನು ಮಾಡ್ತಾರಂತೆ, 4-4 ತಿಂಗಳು 2-2 ತಿಂಗಳದ್ದು ಇದು ಫಸ್ಟ್ ಹಾಕ್ಬಿಡ್ತಾರಂತೆ, ಫಸ್ಟಿಗೆ ಹಾಕ್ಬಿಡ್ತಾರೆ.
ಫಸ್ಟಿಗೆ ಹಾಕ್ತಾರಂತ. ಹಾಂ, ಈಗ ಫಸ್ಟ್ ಹಾಕೋದು ಹಾಕೋನು, ಆಮೇಲೆ ಹಾಕ್ರಿ ಹಂಗಾನು.
ಹೆವಿ ಆಗುತ್ತೆ, ಹೆವಿ ಆಗುತ್ತೆ, ಕೊಡೋಕ್ಕಾಗಲ್ಲ.
ಅಲ್ಲ, ಫಸ್ಟ್ ಹಾಕೋದು ಹಾಕೋನು.
ಹಾಕ್ತಾರೆ, ಅವ್ರ ಮೇಲೆ 100% ನಂಬಿಕೆ ಐತಿ, ಹಾಕ್ತಾರೆ.
ಹಾಂ, ನಂಬಿಕೆ ಐತಿ.
ದುಡ್ಡಿಗೇನು ಇದಿಲ್ಲ ನಮ್ಮ ಸಾವ್ಕಾರ.
ಭಾಳ ಚೂಪದೆ ಬಿಳ್ಳೆ ನೀನು. ಹಾಂ, ಎಲ್ಲಿ ಅವನು ಹುಡುಗ? ಅಲ್ಲಿ ನಿಮ್ಮ ದೋಸ್ತ ಇವನು ಸಿಮ್ ಶಿಷ್ಯ.
ಯಾರು ಶಿಷ್ಯ ಅವನು ಅಲ್ಲೇ ಮಂಡ್ಯಕ್ಕೆ.
ಗೈಸ್, ಏನ್ ಗೊತ್ತಾ, ಊಟ ಆಯ್ತು. ಊಟ ಆಗಿ ಇವಾಗ ಹೋಗ್ತಾ ಇದೀವಿ. ಬಡ್ಡಿ ಮಗ ಒಂದು ಬಿರಿಯಾನಿ ಅಂತ ಅಂದ್ಬಿಟ್ಟು 440 ಅಲ್ಲ, 440 ರೂಪಾಯಿ ಖರ್ಚು ಮಾಡ್ಸಿದ.
440, 440.
ಜಸ್ಟ್ ಒಂದು ಬಿರಿಯಾನಿ ಅಂತ ಅಂದ್ಬಿಟ್ಟು 440 ರುಪೀಸ್ ಖರ್ಚು ಮಾಡ್ಸಿದ.
ಜಾಲಿ ಜಾಲಿ ಇವತ್ತು.
ಮನೆಗಂತೂ ಮೆಟ್ ನೋಡ್ತಾ ಪಕ್ಕ. ಯಾಕಂತಂದ್ರೆ ನನ್ನ ಡ್ಯೂಟಿ ಬಿಟ್ಟಿದೆ 6 ಗಂಟೆಗೆ, ಇವಾಗ ಟೈಮು 7:30 ಆಗಿದೆ. ಮನೆ ಹೋಗೋದ್ರಾಗ 8:30 ಆಗುತ್ತೆ ಟೈಮು. ಮನ್ಯಾಗ ಪಕ್ಕ ಮೆಟ್ ತಗೊಂತಾರೆ, ಏನು ನೈಟ್ ಶಿಫ್ಟ್ ಮಾಡಕ್ ಹೋಗಿದ್ಯಾ ಅಂತ ಕೇಳ್ತಾರೆ. ಮನೆಗೆ ಉಚಿತ ವಿತರಣೆ ಅಂತ ಹಾಕಿದ್ದಾರೆ ನೋಡಿ. ಮನೆಗೆ ಉಚಿತ ವಿತರಣೆ ಅಲ್ಲ, ಮನೆಗೆ ಉಚಿತ ಮೆಟ್ ನೋಡ್ತಾ ಅಂತ. ಕರೆಕ್ಟ್ ಆಗುತ್ತೆ, ಅಲ್ಲಿಗೆ ಸೂಟ್ ಆಗುತ್ತೆ ನಮಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ನೀವು. ಏನೋ ಸೌಂಡ್ ಆಗ್ತಾ ಇದೆ ಅಲ್ಲಿ ಗುಡಿಲಿ ಅಂತ ಬಂದೆ, ಬಟ್ ನಾನು ವಾಯ್ಸ್ ಕೇಳ್ತಾ ಇದೆಯಲ್ಲ ಗೊತ್ತಿಲ್ಲ. ಸೌಂಡ್ ನೋಡಿ ಇಲ್ಲಿ ಎಲ್ಲಿದೆ ಗೈಸ್, ನೋಡಿ ಸೌಂಡ್ ಇಲ್ಲಿದೆ, ಕಾಣ್ತಾ ಇದೆಯಾ ಗೈಸ್? ಏನ್ ಗೊತ್ತಾ, ಆ ಬಡ್ಡಿ ಮಗನ್ನ ಅಲ್ಲೇ ಗುಡಿಗೆ ಬಿಟ್ಟು ಬಂದೆ ನಾನು. ಅಲ್ಲಿ ಭಜನೆ ಆಡ್ತಾ ಇದ್ರು, ಆ ಭಜನೆ ಕೇಳ್ಕೊಂತಾನೆ ಇಲ್ಲೇ ಕುತ್ಕೋ ಅಂತ ಅಂದ್ಬಿಟ್ಟು ನಾನು ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಯಾಕಂದ್ರೆ ನಂಗೆ ಆಲ್ರೆಡಿ ತುಂಬಾ ಟೈಮ್ ಆಗಿದೆ. ಡ್ಯೂಟಿ ಬಿಟ್ಟಿದ್ದೆ ತುಂಬಾ ಬೇಗ ಬಿಟ್ಟಿದ್ದೆ, ಅಂದ್ರೆ 6 ಗಂಟೆಗೆ ಡ್ಯೂಟಿ ಮುಗಿಸಿದೀನಿ. 6 ಗಂಟೆಗೆ ಮುಗಿಸಿ ನಾನು ಇವನಂತಲ್ಲ ಹೋದ್ರೆ ಇವನು ಹೊಟ್ಟೆ ಹಸ್ತಿದೆ, ಮಧ್ಯಾಹ್ನ ಊಟ ಮಾಡಿಲ್ಲ ಹಂಗೆ ಹಿಂಗಂತ ಕತೆ ತೆಂಗಿದ. ಮತ್ತೆ ಅವನ್ನ ಕರ್ಕೊಂಡು ಹೋಗಿ ಊಟ ಮಾಡಿಸ್ಕೊಂಡು ಇವಾಗ ನಾನು ಸೀದಾ ಮನೆ ಕಡೆ ಹೋಗ್ತಾ ಇದ್ದೀನಿ. ಮತ್ತೆ ಅವನಲ್ಲಿ ಗುಡಿಲಿ ಬಿಟ್ಟು. ಇವತ್ತು ಯಾಕೋ ವೆಹಿಕಲ್ಸ್ ತುಂಬಾನೇ ಇದಾವೆ, ಬಟ್ ನಾನು ನೈಟ್ 10 ಗಂಟೆ ಮೇಲೆ ಯಾವ ವೆಹಿಕಲ್ಸ್ ಇರಲ್ಲ ಅಷ್ಟು. ಇವಾಗ 10 ಗಂಟೆ ಆಗಿಲ್ಲಲ್ಲ, ಸಿಕ್ಕಾಪಟ್ಟೆ ವೆಹಿಕಲ್ಸ್ಗಳಿದಾವೆ. ಓಹೋ, ಡಿಕ್ಕಿ ಆಗಿ ಬರ್ತಾ ಇದ್ರೆ ಈಗ ಅಂತಮ್ಮರು ಇದ್ದಾರು. ಓ ಮೈ ಗಾಡ್, ಏನ್ ಸ್ಪೀಡ್ ಆಗಿ ಹೋಗ್ತೀಯಾ ಬ್ರೋ, ಸಿಕ್ಕಾಕೊಂಡಿನಿ ಬ್ರೋ, ಬಂದು ಕಾಪಾಡಿ ಬ್ರೋ, ಸಿಕ್ಕಾಕೊಂಡಿನಿ ಬ್ರೋ, ಬ್ರೋ ಬ್ರೋ ಬ್ರೋ, ಸಿಕ್ಕಾಕೊಂಡಿನಿ ಬ್ರೋ. ಓ ಮೆಲ್ಲಕ್ಕೆ ಮೆಲ್ಲಕ್ಕೆ, ನಮ್ ಬಾಸ್ ಇಲ್ಲೇ ಇಲ್ಲ ನೋಡಿ, ಕಾಣಿಸ್ತಿದ್ರಾ?